ಜನ್ಮ ಕೊಟ್ಟ ತಾಯಿಯನ್ನು ಪೂಜಿಸುವಂತಹದ್ದು ಇದು ನಿಜವಾಗ್ಲೂ ಕೂಡ ಬಹಳ ಪವಿತ್ರವಾಗಿರುವಂತಹ ಒಂದು ಉದ್ದೇಶವುಳ್ಳಂತಹ ಕಾರ್ಯಕ್ರಮ. ಆಗಲೇ ಯಾರೋ ಮಾತನಾಡುವಾಗ ಹೇಳಿದರು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಈ ಜೀವನದೊಳಗೆ ಇವತ್ತು ನಾವು ಸಾಕಷ್ಟು ಗುಡಿ ಗುಂಡಾರಗಳಿಗೆ ಹೋಗ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ, ಮಲ್ಲಿಕಾರ್ಜುನ ದರ್ಶನ ಮಾಡ್ತೀವಿ, ಹೊರತು ಮಲ್ಲಯ್ಯ ನೀ ಹೆಂಗದಿಯಪ್ಪ ಅಂತ ನಿಮ್ಮನ್ನು ಮಾತಾಡಿಸಿಲ್ಲ. ಕಾಶಿಗೆ ಹೋಗ್ತೀರಿ, ಅಲ್ಲಿ ವಿಶ್ವನಾಥನ ದರ್ಶನ ಮಾಡ್ತೀರಿ, ಯಾಕಪ್ಪ ನೀ ಯಾವಾಗ ಬಂದಿ ಅಂತ ಅವನೂ ಮಾತಾಡಿಸಿಲ್ಲ. ಸೌರಾಷ್ಟ್ರಕ್ಕೆ ಹೋಗ್ತೀರಿ, ಸೋಮನಾಥನ ದರ್ಶನ ಮಾಡ್ತೀರಿ, ಅವನು ಕೂಡ ನೀ ಯಾವಾಗ ಬಂದ್ಯಪ್ಪ, ಹೆಂಗದಿ, ಮಳೆ ಆಗ್ಯದನೋ, ತೊಗರಿ ಎಷ್ಟು ಕ್ವಿಂಟಲ್ ಮಾರ್ತು ಅಂತ ಅವ ಕೇಳಿಲ್ಲ. ಕೇದಾರಕ್ಕೆ ಹೋಗ್ತೀರಿ, ಕೇದಾರನಾಥನ ದರ್ಶನ ಮಾಡ್ತೀರಿ, ಕೇದಾರನಾಥನ ನೀ ಹೆಂಗದಿ ಅಂತ ಕೇಳಂಗಿಲ್ಲ. ಆದ್ರೆ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಬರ್ಬೋದೇ ಹೊರತು ಆದ್ರೆ ಮಾತನಾಡುವಂತಹ ದೇವರ ದರ್ಶನ ಯಾರು ಮಾಡಬೇಕಾಗ್ಯದ ಅಂತಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಪಾದವನ್ನು ಮುಟ್ಟಿ ಯಾರು ನಮಸ್ಕಾರ ಮಾಡ್ತಾರ ಅವರು 12 ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದ ಪುಣ್ಯ ಅವರಿಗೆ ಸಲ್ತದ ಅನ್ನುವುದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂತ ಕೇಳಿದರೆ 9 ತಿಂಗಳು ನಮ್ಮನ್ನ ತನ್ನ ಗರ್ಭದೊಳಗ ಹೊತ್ತು ಹೆತ್ತು ಹಾಲನ್ನು ಕುಡಿಸಿ ದೊಡ್ಡವರನ್ನಾಗಿ ಮಾಡಬೇಕಾದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಒಂದಲ್ಲ ಎರಡಲ್ಲ, ಎಷ್ಟು ಜನ್ಮ ಎತ್ತಿ ಬಂದ್ರೆ ತಾಯಿ ತಂದೆ ಋಣಗಳನ್ನು ತೀರಿಸ್ಲಿಕ್ಕೆ ಬರ್ತದೆ ಹೇಳ್ರಿ ನೋಡೋಣ. ಜೀವನದೊಳಗೆ ಎಲ್ಲಾನು ಕಳ್ಕೊಂಡ್ರೆ ಮತ್ತೆ ಪಡ್ಕೋಬೋದು, ಆದ್ರೆ ಜನ್ಮ ಕೊಟ್ಟಿರುವಂತಹ ತಂದೆ ತಾಯಿ ಕಳ್ಕೊಂಡ್ವಿ ಅಂತಂದ್ರೆ ಮತ್ತೆ ಪುನರಪಿ ಏನು ಕೊಟ್ಟರು ಕೂಡ ಅವರು ಸಿಗಂಗಿಲ್ಲ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಬಹಳ ಮಂದಿ ಇವತ್ತು ತಂದೆ ತಾಯಿ ಇದ್ದಾಗ ತಂದೆ ತಾಯಿ ಕಿಮ್ಮತ್ತು ಗೊತ್ತಾಗೋದಿಲ್ಲ. ಯಪ್ಪ ಮೈ ಮ್ಯಾಗ ಸೀರೆ ಹರಿದದು ಟ್ಯಾಪಿ ಹಚ್ಕೊಂಡು ಅಡ್ಡಾಡಕತ್ತೀನಿ, ಒಂದು ಸೀರೆ ತಂದು ಕೊಡು ಅಂತಂದ್ರೆ ಮಕ್ಳು ಈಗ ಏನು ಅನ್ನಕತ್ತಾವು ಅಂತ ಕೇಳಿದ್ರೆ ನೀವು ಉಟ್ಕೊಂಡು ಎಲ್ಲಿ ಹೊರಗೆ ಹೋಗ್ಬೇಕಾಗ್ಯದವ, ಮನಿ ಒಳಗಿರ್ತಿ, ಹರಿದ ಸೀರೆ ಉಟ್ಕೊಂಡು ಸುಮ್ಮ ಕುಂದರು ಅಂತ ಹೇಳು ಮಕ್ಕಳು ಬಹಳ ಮಂದಿ ಅದಾರ. ಅಂಥ ಮಕ್ಕಳು ತಾಯಿ ಸತ್ಲು ಅಂತಂದ್ರೆ ತಾಯಿ ಮುಂದೆ ಒಂದು 20,000 ರೂಪಾಯಿ ಸೀರೆ ಇಟ್ಟು ಕಿಸಿಂದ ದೊಡ್ಡದೊಂದು ಫೋಟೋ ಇಟ್ಟು ಕಿಸಿಂದ ತಾಯಿ ಮುಂದೆ ಎಲ್ಲ ಉಣ್ಣು ಉಣ್ಲಾರ್ದು ಓಸು ಇಟ್ಟು ಎಡಿ ಮಾಡಿದ್ರೆ ತಾಯಿ ಬರ್ತಾಳೆ ಏನು? ಇದ್ದಾಗ ಯಾರೂ ಕೂಡ ಒಂದು ತುತ್ತು ಅನ್ನ ಹಾಕದೇ ಇರುವಂಥವ್ರು ಸತ್ತಾಗ ದೊಡ್ಡದೊಂದು ಫೋಟೋ ಇಟ್ಟು ಕೇಸಿಂದ ಹಾಲುಗ್ಗಿ ಊರು ತುಂಬ ಉಣಿಸಿದ್ರು ಸಹಿತ ತಾಯಿಯ ಆಶೀರ್ವಾದ ಅನ್ನುವಂಥದ್ದು ಸಿಗುವುದಿಲ್ಲ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳಬೇಕಾಗ್ಯದ ಅಂತಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿ ಋಣ ತೀರ್ಸಕ್ಕಾಗ್ತದ ಹೇಳ್ರಿ ನೋಡೋಣ. ಅವ್ರು ಎಷ್ಟು ನಮಗಾಗಿ ಕಷ್ಟಪಟ್ಟಾರ. ಇವತ್ತು ನಾವು ಮನೆಗೆ ಬರುವಂಥವರು ಸಮಯಕ್ಕೆ ಸರಿಯಾಗಿ ಹೋಗ್ಲಿಲ್ಲ ಅಂತಂದ್ರೆ ಪಾಪ ಚುಟುಕೇರಿಸಾಡ್ತಿರ್ತಾರೆ, ಯಾಕೋ ಮಗ ಮನೆಗೆ ಬರಲಿಲ್ಲ, ಎಲ್ಲಿ ಹೋಗ್ಯಾನೋ ಎಲ್ಲೋ ಗೊತ್ತಿಲ್ಲ, ಮಗ ಆರಾಮ ಬರ್ತಾನೋ ಇಲ್ಲೋ. ಬಂದಿರುವಂತಹ ಮಗನಿಗೆ ರಾತ್ರಿ 1 ಗಂಟೆ ಆದ್ರೂ ಸಹಿತ ಪಾಪ ತಾಯಿ ಎದ್ದು ಮಗನಿಗೆ ಊಟಕ್ಕೆ ನೀಡಿ ಆ ಗಂಗಾಳವನ್ನು ತೊಳೆದು ಮಲಗತಾಳ ಅಂತಂದ್ರೆ ಜೀವನದೊಳಗೆ ತಂದೆ ತಾಯಿಗಿಂತಲೂ ಶ್ರೇಷ್ಠವಾಗಿರುವಂತಹ ದೇವರು ಇನ್ನೊಂದು ಕಡೆ ಇಲ್ಲ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ನಾನು ಎಲ್ಲ ಕಡೆ ಒಂದು ನನ್ನ ಪ್ರವಚನದೊಳಗೆ ಒಂದು ಕತೆ ಹೇಳ್ತಿದ್ದೆ ನಾನು. ಏನು ಅಂತಂದ್ರೆ, ಒಬ್ಬ ತಾಯಿ, ಕಣ್ಣಿರದೇ ಇರುವಂತಹ ಒಬ್ಬ ತಾಯಿ ಮಗನಿಗೆ ಜನ್ಮವನ್ನು ಕೊಟ್ಟಿದ್ಲು. ಜನ್ಮವನ್ನು ಕೊಟ್ಟಿರುವಂತಹ ಸಂದರ್ಭದೊಳಗೆ ಏನಾಗಿತ್ತು ಅಂತಂದ್ರೆ, ಆ ತಾಯಿ ತನ್ನ ಮಗನಿಗೆ ಹೇಳಿದ್ಲಂತ, ಯಪ್ಪ ನಾನು ಕಾಶಿ ಕ್ಷೇತ್ರದ ದರ್ಶನ ಮಾಡಬೇಕು ಅಂತ ಮಾಡೀನಿ, ನನ್ನನ್ನು ನೀನು ಕಾಶಿ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗು ಅಂತ ಹೇಳಿದ್ಲಂತ. ಸ್ವಲ್ಪರ ಮಂದಿ ಕೇಳ್ರಿ ಯವ್ವ, ಪುಣ್ಯ ಹತ್ತಂದ ನಿಮಗೆ ಕೇಳ್ರಿ, ಕುಂದ್ರಿ ಯವ್ವ, ಆಯಿ ಕುಂದರು. ಆ ತಾಯಿ ಹೇಳಿಲ್ಲಂತ ಮಗನಿಗೆ, ಯಪ್ಪ ನಾ ಬಹಳ ನಿನ್ನ ಸಲುವಾಗಿ ನನ್ನ ಜೀವನವನ್ನು ಮೀಸಲಾಗಿಟ್ಟೀನಿ, ನಾನು ಏನೂ ಕೇಳಂಗಿಲ್ಲ, ನನ್ನ ಕಾಶಿಗೆ ಕರ್ಕೊಂಡು ಹೋಗಿ ವಿಶ್ವನಾಥನ ದರ್ಶನ ಮಾಡಿಬಿಡು ಅಂತಂದಾಗ ಅವ ಏನು ಮಾಡ್ದ ಅಂತಂದ್ರೆ ತಾಯಿಯನ್ನು ಹೊತ್ಕೊಂಡು ಹೊರಟ. ಹೆಂಗೆ ಹೊತ್ಕೊಂಡು ಹೊರಟ ಅಂತಂದ್ರೆ, ಹಿಂದೆ ಶ್ರವಣಕುಮಾರ ಅಂತ ಇದ್ದ, ನಿಮಗೆಲ್ಲ ಗೊತ್ತಿದೆ ಇಲ್ಲೋ, ಶ್ರವಣಕುಮಾರ ಅಂತ ಇದ್ದ. ಆ ಶ್ರವಣಕುಮಾರ ಏನು ಮಾಡ್ದ ಅಂತಂದ್ರೆ, ಕೇವಲ ಒಬ್ಬರಲ್ಲ ಇಬ್ಬರನ್ನ ಹೊತ್ಕೊಂಡು ಹೋಗಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ದ ಅಂತ ತಿಳ್ಕೊಂಡು ಇತಿಹಾಸದಿಂದ ನಾವು ಕೇಳ್ತೀವಿ. ಆದರೆ ಇಲ್ಲಿ ತಂದೆ ಇಲ್ಲ, ತಾಯಿ ಒಬ್ಬಳೇ ಅದಾಳ. ಆ ತಾಯಿ ಹೇಳಿದ ಕ್ಷಣ ಇವನು ಏನು ಮಾಡ್ದ ಅಂತಂದ್ರೆ, ನಾನು ಏನು ಕಡಿಮೆ ಅಂತ ತಿಳ್ಕೊಂಡು ಒಂದು ತಕಡಿ ತಯಾರು ಮಾಡಿ, ಒಂದು ತಕಡಿ ಒಳಗೆ ತಾಯಿ ಕುಂದ್ರಿಸದ, ಒಂದು ತಕಡಿ ಒಳಗೆ ಎಲ್ಲ ಸಾಮಾನುಗಳನ್ನಿಟ್ಟು ಇಡೀ ಊರು ಮಂದಿನ ಕೂಡಿಸದ. ನಾನು ನಮ್ಮವ್ವನ್ನ ಹೊತ್ತಕೊಂಡು ಕೇಶಿಂದ ಕಾಶಿಗೆ ಹೊಂಟಿನಿ, ನೋಡಾಕ ಬರ್ರಪ್ಪು ಅಂತ ಡಂಗ್ರ ಸಾರಿಸ್ದ. ಡಂಗ್ರ ಸಾರಿಸಿದ ತಕ್ಷಣ ಎಲ್ಲ ಮಂದಿ ಬಂದ್ರೆ, ಇಂಥ ಮಗ ಹುಟ್ಟಬೇಕು, ಇಂಥ ಮಗ ಹುಟ್ಟಬೇಕು ಅಂತ ತಿಳ್ಕೊಂಡು ಎಲ್ಲರೂ ಅಂದರು. ಇವ ಯಾತ್ರಾ ಶುರು ಮಾಡ್ದ, ತಾಯಿಯನ್ನು ಹೊತ್ತುಕೊಂಡ. 1 ತಿಂಗಳು ಹೋದ, 2 ತಿಂಗಳು ಹೋದ, 3 ತಿಂಗಳು ಹೋದ. ರಾತ್ರಿ ಆದ್ರೆ ಇಳಿಸ್ತಿದ್ದ, ವಜ್ಜೆ ಆದ್ರೆ ಇಳಿಸ್ತಿದ್ದ, ನೀರಡಿಕೆ ಆದ್ರೆ ಹಾಳ ಬಾವಿ ಒಳಗೆ ಅಲ್ಲಿ ಇಲ್ಲಿ ಇರುವಂತಹ ನೀರು ಕುಡಿಸ್ತಿದ್ದ, ಮಲಗಬೇಕು ಅಂತಂದ್ರೆ ಹಾಳ ದೇಗುಲದೊಳಗೆ ಮಲಗಿಸ್ತಿದ್ದ. ಇನ್ನು ಹೊಟ್ಟೆ ಹಸಿತು ಅಂತಂದ್ರೆ ಅಲ್ಲಿ ಇಲ್ಲಿ ಅದೋ ಇದು ತಂಗಳದು ಅದನ್ನು ಇದನ್ನು ತಂದು ತಾಯಿಗೆ ಕೊಡ್ತಿದ್ದ. 3-3.5 ತಿಂಗಳು ತಾಯಿಯನ್ನು ಹೊತ್ತುಕೊಂಡು ಕಾಶಿಗೆ ಹೋದ. ಗಂಗಾ ನದಿ ಒಳಗೆ ತಾಯಿಯನ್ನು ಸ್ನಾನ ಮಾಡಿಸದ. ವಿಶ್ವನಾಥನ ದರ್ಶನಕ್ಕೆ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ. ವಿಶ್ವನಾಥನನ್ನು ಮುಟ್ಟಿ ನಮಸ್ಕಾರ ಮಾಡಿದ್ಲು. ಮತ್ತು ಪುನರಪಿ ಹೊಳ್ಳಿ ಗಂಗಾ ನದಿಗೆ ಕರ್ಕೊಂಡು ಬಂದು ಕುಂದ್ರಿಸಿದಾಗ ಮಗನಿಗೆ ಅಹಂಕಾರ ಬಂದಿತ್ತು. ಆಗ ಅಹಂಕಾರಗೊಂಡಿರುವಂತಹ ಮಗ ಹೇಳ್ತಾನ, ಅವ್ವ, ಈ ಜಗತ್ತಿನೊಳಗೆ ಶ್ರವಣಕುಮಾರ ಆಗಿ ಹೋಗ್ಯಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆಧುನಿಕ ಶ್ರವಣಕುಮಾರ ನಾನು. ನೋಡು, ನೀ ನನ್ನ 3 ತಿಂಗಳ ಕಾಲ ನಾನು ಹೊತ್ತುಕೊಂಡು ಇಲ್ಲಿ ತನಕ ಕರ್ಕೊಂಡು ಬಂದೀನಿ, ವಿಶ್ವನಾಥನಿಗೆ ನೀ ಏನಂತ ಬೇಡ್ಕೊಂಡಿ ಅಂತಂದಾಗ ಆ ತಾಯಿ ಅಂತಾಳ, ಏನಂತ ಬೇಡ್ಕೋಬೇಕಾಗಿತ್ತು? ಅವ್ವ, ಇನ್ನೊಂದು ಜನ್ಮ ಅನ್ನುವಂಥದ್ದಿತ್ತು ಅಂತಂದ್ರೆ, ಇನ್ನೊಂದು ಜೀವನ ಅನ್ನುವಂಥದ್ದಿತ್ತು ಅಂತಂದ್ರೆ ನೀನೇ ನನ್ನ ಮಗನಾಗಿ ಬರಲಿ ಅಂತ ತಿಳ್ಕೊಂಡು ನೀ ಬೇಡ್ಕೊಂಡು ಇಲ್ಲೋ ಅಂತ ಅಂದಾಗ ತಾಯಿ ಅಂತಾಳ, ಇವಂಗ ಅಹಂಕಾರ ಬಂದದ ಅಂತ ಗೊತ್ತಾತು. ಅಲ್ಲ, ಏನು ಬೇಡ್ಕೊಂಡಿ ಅಂತಂದಾಗ ಇಂಥ ಮಗ ಹುಟ್ಟಾಕ ನೀ ಎಷ್ಟು ಜನ್ಮದ ಪುಣ್ಯ ಮಾಡಿ ಬಂದಿ ಅಂದ. ಇಂಥ ಮಕ್ಕಳು ಜಗತ್ತಿನೊಳಗೆ ಎಲ್ಲಾರು ಸಿಗ್ತಾರೇನೋ? ಸಿಗೋದಿಲ್ಲ. ಕರ್ಕೊಂಡು ಹೋಗು ಅಂತಂದ್ರೆ ಮನಿ ಬಿಟ್ಟು ಹೊರಗೆ ಕರ್ಕೊಂಡು ಬರೋದಿಲ್ಲ. ಕಾಶಿಗೆ ಕರ್ಕೊಂಡು ಬಂದೀನಿ ಅಂತಂದ್ರೆ ನೀ ಎಂತಹ ಪುಣ್ಯವಂತಿ ಅಂತ ತಿಳ್ಕೊಂಡು ಅಂದಿರುವಂತಹ ಮಗನಿಗೆ ಸೊಕ್ಕ ಬಂದಿದ್ದು ಗೊತ್ತಾಗಿ ತಾಯಿ ಹೇಳ್ತಾಳಂತ, ಕೇವಲ 3 ತಿಂಗಳು ನನ್ನನ್ನು ಹೊತ್ತುಕೊಂಡು ಬಂದಿದ್ದಕ್ಕೆ ಇಷ್ಟು ಅಹಂಕಾರ ಪಡ್ತೀಯಲ್ಲಪ್ಪ ನೀನು, 9 ತಿಂಗಳು ನನ್ನ ಗರ್ಭಗುಡಿ ಒಳಗೆ ನಾ ಹೊತ್ತುಕೊಂಡು ತಿರುಗಾಡಿನಲ್ಲ, ಎಂದಾದರೂ ಒಂದು ದಿನ ನಾ ವಜ್ಜೆ ಆಯಿತು ಅಂತ ನೀ ಇಳಿಸಿದ್ಯಾ ಅಂತಂದ್ರೆ ನೀ ಹುಟ್ಟಿ ಬರ್ತಿದ್ದಿಲ್ಲೋ ಭೂಮಿ ಮ್ಯಾಗ ಅಂತಾಳ ತಾಯಿ. ಎಂದಾದರೂ 9 ತಿಂಗಳದೊಳಗೆ ನನಗೆ ನೀ ಬಾರಾಗಿ ಅಂತ ತಿಳ್ಕೊಂಡು ನಾ ಇಳಿಸಿದ್ಯಾ ಅಂತಂದ್ರೆ ಇವತ್ತು ನೀ ಹುಟ್ಟಿ ಬರ್ತಿದ್ದಿಲ್ಲ. ಬಾರಾತು ಅಂತಂದ್ರೆ ನೀ ತಾಸಿಗೊಮ್ಮೆ ತಾಸಿಗೊಮ್ಮೆ ಇಳಿಸ್ಕೊಂತ ಹೊತ್ಕೊಂತ ಹೊತ್ಕೊಂತ ಹೊಕ್ಕಿದ್ದಿ. ಆದ್ರೆ ನಾವು ಒಮ್ಮೆ ಹೊತ್ತಾಕಿ 9 ತಿಂಗಳ ನಂತರನ ನಿನ್ನ ನಾ ಭೂಮಿಗೆ ಇಳಿಸಿನೇ ಹೊರತು ಅಲ್ಲಿ ತಕನೂ ನಾ ಇಳಿಸಿಲ್ಲ. ಮಳೆಗಾಲ ಬಂತು, ನನಗೆ ಮಳಿ ಬಂದು ಶರೀರ ಎಲ್ಲ ತಂಪಾಗಿ ನಾ ನಡಗಿದೆ. ಏನಾಯಿತು? ಚಳಿಗೆ ಎಲ್ಲನೂ ಹೈರಾಣಾಗಿಬಿಟ್ಟೆ. ಆದ್ರೆ ನೀ ಏನು ಮಾಡ್ದಿ? ನಮ್ಮವ್ಗ ನಡಗು ಬಂದ್ರೂ ಸಹಿತ ನೀ ಲಕ್ಷ್ಯ ಕೊಡಲಿಲ್ಲ. ಬ್ಯಾಸಿಗೆ ಬಂತು, ನನ್ನ ಮೈ ಮ್ಯಾಗ ಬಿಸಿಲು ಬಿದ್ರೂ ಸಹಿತ ನಾನು ನೊಂದು ಬೆಂದು ಬೆವರ ನಿಂದು ಸಾಕಾಗಿ ಹೋದೆ. ಆದ್ರೆ ನನ್ನ ಗರ್ಭಗುಡಿ ಒಳಗೆ ನಿನ್ನನ್ನು ಹೊತ್ಕೊಂಡು ತಿರುಗುವಾಗ ಮಳೆ ಬಂದ್ರೂ ಸಹಿತ ನಾನೇ ತಡ್ಕೊಂಡೆ, ನಿನ್ನನ್ನು ಬೆಚ್ಚಗಿಟ್ಟೆ. ಬ್ಯಾಸಿಗೆ ಬಂದ್ರೂ ಸಹಿತ ನಾನೇ ಬೆವತೆ, ಆದ್ರೆ ನಿನ್ನನ್ನು ಹಂಗ ಇಟ್ಟೆ ಅಂತಂದಾಗ ಅವಾಗ ತಾಯಿಯ ಋಣ ಅನ್ನುವಂಥದ್ದು ಗೊತ್ತಾತಂತ. ಅಲ್ಲ, ನಾ 3 ತಿಂಗಳು ಹೊತ್ಕೊಂಡು ಅಡ್ಡಾಡಿದ್ದಕ್ಕೆ ನನಗಿಷ್ಟು ಅಹಂಕಾರ ಬಂದದ. 9 ತಿಂಗಳು ನನ್ನ ತಾಯಿ ಗರ್ಭಗುಡಿ ಒಳಗೆ ಹೊತ್ಕೊಂಡು ತಿರುಗಾಳಲ್ಲ, ಆಕಿಗೆ ನಾನು ಏನು ಕೊಟ್ಟರೂ ಕೂಡ ಕಡಿಮೆ ಅಂತ ತಿಳ್ಕೊಂಡು ಆಕಿಯ ಪಾದಕ್ಕೆ ಬಿದ್ದು ಗಳಗಳ ಅಂತ ಅತ್ತ ಅನ್ನುವಂತಹ ಒಂದು ಕತಿ ಅದು ಜಾನಪದ ಸಾಹಿತ್ಯದೊಳಗೆ ಬರ್ತದೆ. ಅದಕ್ಕೆ ಜೀವನದೊಳಗೆ ಈ ಹೆಣ್ಣು ಮಕ್ಕಳಿಗೆ ಎಲ್ಲಿ ತಕ ತವ್ರ ಮನೆ ಬಾಕ್ಲು ತೆಗೆದಿರ್ತದೆ ಅಂತಂದ್ರೆ ತಾಯಿ ಇರೋ ತಕ ಮಾತ್ರ ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಬಾಕ್ಲು ತೆಗೆದಿರ್ತದೆ. ಅದ ಹೆಣ್ಣು ಮಕ್ಕಳಿಗೆ ತಾಯಿ ಸತ್ಲು ಅಂತಂದ್ರೆ ಹೆಣ್ಣುಮಕ್ಕಳಿಗೆ ಆ ತವ್ರ ಮನೆ ಬಾಕ್ಲು ಮುಚ್ಚುತ್ತು ಅಂತನ್ನೇ ತಿಳ್ಕೋಬೇಕು. ನಾ ಬಹಳ ಕಡೆ ಹೇಳ್ತೀನಿ, ಬ್ಯಾಸಿಗೆ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳಿ ತಂಪ, ಭೀಮರತಿ ಎಂಬ ಹೊಳಿ ತಂಪ ಹಡದವ್ವ, ನೀ ತಂಪು ನನ್ನ ತವರಿಗೆ, ನೀ ತಂಪು ನನ್ನ ತವರಿಗೆ.
ಜೀವನದೊಳಗೆ ಹೆಣ್ಮಕ್ಳಿಗೆ ಎಲ್ಲಿ ತನಕನೂ ತವರು ಮನೆ ಬಾಕ್ಲು ತೆಗೆದಿರ್ತದೆ ಅಂತಂದ್ರೆ ಜನ್ಮ ಕೊಟ್ಟ ತಾಯಿ ಇರೋ ತನಕ ಮಾತ್ರ ಬಾಕ್ಲು ತೆಗೆದಿರ್ತದೆ. ಹಬ್ಬ ಹರದಿನ ಬಂತು ಅಂತಂದ್ರೆ ಮಕ್ಕಳಿಗೆ ಅದನ್ನೋ ಇದನ್ನೋ ಏನಾರ ಹೇಳಿ ಒಟ್ಟಾರೆ ಮಗಳು ಕರೆಸಿ ಮಗಳನ್ನು ಅಪ್ಕೊಂಡು ಮುದ್ದಾಡ್ತಾ ಯಾಕವ ಹೆಂಗದಿ ಅಂತ ಕೇಳ್ತಾಳೆ ತಾಯಿ. ಉಂಡಿ ಇಲ್ಲೋ ತಿಂದಿ ಇಲ್ಲೋ, ಈಗ ಅವ್ರ ಕಡೆ ಇವ್ರ ಕಡೆ ಅದೇನೋ ಅಂತಾರಲ್ಲ, ಮುಚ್ಚಿ ಮುಚ್ಚಿ ಇಟ್ಟುಕೊಂಡ ದುಡ್ಡಿನಿಂದ ತಾಯಿ ಏನು ಮಾಡ್ತಾಳ, ಮಗಳಿಗೊಂದು ಸೀರೆ ಕೊಡಿಸ್ತಾಳ. ಯಾಕವ ಹೆಂಗದಿ ಅಂತ ತಿಳ್ಕೊಂಡು ಎಣ್ಣೆ ಹಚ್ಚಿ ತಲೆ ಎರಿತಾಳ. ಇದನ್ನ ಅದು ತಾಯಿ ಮಾತ್ರ ಕೊಡಬಳ್ಳಲ್ಲೇ ಹೊರತು ಜಗತ್ತಿನೊಳಗೆ ಯಾರೂ ಕೂಡ ಕೊಡೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಜೀವನದೊಳಗೆ ತಾಯಿ ಬಗ್ಗೆ ಮಾತಾಡಕತ್ರ ಕಣ್ಣಾಗ ನೀರು ಬರ್ತಾವು. ಯಾಕಂತ ಕೇಳಿದ್ರೆ ಈ ಜಗತ್ತಿನೊಳಗೆ ಏನೆಲ್ಲವನ್ನ ಕಳ್ಕೊಂಡ್ರೆ ಪಡ್ಕೋಬೋದು, ಆದ್ರೆ ಜನ್ಮ ಕೊಟ್ಟ ತಾಯಿ ಕಳ್ಕೊಂಡ ಮ್ಯಾಗ ಮತ್ತು ಹೊಳ್ಳಿ ಸಿಗಾಕ ಸಾಧ್ಯನೇ ಇಲ್ಲ. ಅದಕ್ಕೆ ಜೀವನದೊಳಗೆ ನಾವೆಲ್ಲರೂ ಕೂಡ ಮಾತೃ ಅಂದ್ರೆ ತಾಯಿಯನ್ನು ಗೌರವಿಸಬೇಕು. ತಾಯಿಯನ್ನು ಗೌರವಿಸದೇ ಇರುವಂತಹ ಮಕ್ಕಳು ಇದ್ದು ಸತ್ತಂಗ. ಇದನ್ನು ಮೊದಲು ಅರ್ಥ ಮಾಡ್ಕೋರಿ ನೀವು. ಯಾರೋ ಒಬ್ಬರು ಈ ದೇಶದ ಪ್ರಧಾನಿಯಾಗಿರುವಂತಹ ಡಾಕ್ಟರ್ ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳಿದ್ರಂತ, ಅಲ್ಲಪ್ಪ ಒಬ್ಬ ಚಾ ಮಾರುವಂತಹ ವ್ಯಕ್ತಿ, ನಾ ಹೇಳೋದು ಅರ್ಥ ಆಗ್ತದ, ಬಹುಶಃ ನನ್ನ ಲಕ್ಷ್ಯ ಕೆಳಗಿನವ್ರಿಗಿರ್ಲಿಕ್ಕೆ ಮ್ಯಾಗಿನವ್ರಿಗೆ ಇರಲಿ ಒಂದು 4 ಮಂದಿ. ಅಪ್ಪ ಈ ಜಗತ್ತಿನೊಳಗ ಒಬ್ಬ ಚಾ ಮಾರುವಂತಹ ವ್ಯಕ್ತಿ, ಎಲ್ಲಿ ರೈಲ್ವೆ ಸ್ಟೇಷನ್ದೊಳಗೆ ಚಾ ಮಾರುವಂತಹ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿಯಾದೆಲ್ಲ, ಅದು ಯಾರ ಆಶೀರ್ವಾದದಿಂದ ಅಂತ ಕೇಳಿದಾಗ ಆ ಪ್ರಧಾನಿಯಾಗಿರುವಂತಹ ಮೋದಿ ಹೇಳ್ತಾನಂತ, ಅವರಿವರ ಆಶೀರ್ವಾದದಿಂದ ನಾನು ಆಗಿಲ್ಲ, ದೇವರ ಆಶೀರ್ವಾದದಿಂದ ಆಗಿಲ್ಲ, 9 ತಿಂಗಳು ನನ್ನನ್ನು ಹೊತ್ತಿರುವಂತಹ ನನ್ನ ತಾಯಿಯ ಆಶೀರ್ವಾದದಿಂದ ಈ ಜಗತ್ತಿನ ಪ್ರಧಾನಿಯಾದೆ ಅಂತ ಹೇಳ್ತಾನ ಅಂತಂದ್ರೆ ಈ ಜಗತ್ತಿನೊಳಗೆ ತಾಯಿಗಿಂತ ದೊಡ್ಡದಾಗಿರುವಂತಹ ಶಕ್ತಿ ಯಾರ್ದೂ ಇಲ್ಲ. ಅದಕ್ಕೆ ನಾವೆಲ್ಲ ತಂದೆ ತಾಯಿ ಇದ್ದಾಗ ಅವ್ರಿಗೆ ಕಿಮ್ಮತ್ತು ಕೊಡಬೇಕಾಗಿದೆ. ಇವತ್ತು ನಾವು ಎಷ್ಟೆಲ್ಲ ಭಾಷಣಗಳನ್ನು ಮಾಡಿದ್ರೂ ಸಹಿತ ಸಾಲಿ ಹೆಚ್ಚಾದಂಗೆ ವೃದ್ಧಾಶ್ರಮಗಳು ಹೆಚ್ಚಾಗ್ಲಿಕ್ಕತ್ತವು. ನಾ ಹೇಳೋದು ಒಂದು ಅರ್ಥ ಮಾಡ್ಕೋಬೇಕು, ಯಾರೂ ಕೂಡ ವೇದಿಕೆ ಮೇಲೆ ಕುಂತಂಥವ್ರು ತಪ್ಪು ತಿಳ್ಕೊಬೇಡ್ರಿ. ಇವತ್ತು ವೃದ್ಧಾಶ್ರಮದೊಳಗೆ ಹೋಗಿ ನೋಡಿದ್ರೆ ಯಾರ ತಂದೆ ತಾಯಿಗಳು ವೃದ್ಧಾಶ್ರಮದೊಳಗದಾರ ಅಂತಂದ್ರೆ ಡಾಕ್ಟರ್ ತಂದೆ ತಾಯಿಗಳು ವೃದ್ಧಾಶ್ರಮದೊಳಗದಾರ, ವಕೀಲ್ ತಂದೆ ತಾಯಿಗಳು ವೃದ್ಧಾಶ್ರಮಗಳದಾರ, ಯಾರು PSI Pujar ತಂದೆ ತಾಯಿಗಳು ವೃದ್ಧಾಶ್ರಮದೊಳಗದಾರ, ಇಂಜಿನಿಯರ್ ತಾಯಿ ಇವತ್ತು ವೃದ್ಧಾಶ್ರಮದೊಳಗದಾಳ, ಇವತ್ತು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳ ತಾಯಿ ಇವತ್ತು ವೃದ್ಧಾಶ್ರಮದೊಳಗದಾಳ. ಆದ್ರೂ ಒಂದು ಸಂತೋಷ ಅಂತಂದ್ರೆ ಯಾವ ಒಬ್ಬ ರೈತನ ತಾಯಿಯು ಸಹಿತ ವೃದ್ಧಾಶ್ರಮದೊಳಗಿಲ್ಲ. ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ನೀವು. ಯಾಕಂತ ಕೇಳಿದ್ರೆ ತಂದೆ ತಾಯಿಯನ್ನ ಗೌರವಿಸುವಂತಹ ಗುಣ ಇರೋದು ಯಾರಲ್ಲಿ ಅಂತ ಕೇಳಿದ್ರೆ ಇವತ್ತು ನಮಗ ಒಂದು ತುತ್ತು ಅನ್ನ ಕೊಡುವಂತಹ ರೈತನಿಗೆ ಮಾತ್ರ.
ಯಾಕೆ ಈ ಮಾತನ್ನು ಹೇಳಬೇಕಾಗ್ಯದ ಅಂತಂದ್ರೆ, ಇವತ್ತು ತಾಯಿಗೆ ಚಿನ್ನ ಕೊಡುವುದು ಬೇಕಾಗಿಲ್ಲ, ಅನ್ನ ಕೊಡುವಂತಹ ಮಕ್ಕಳಿದ್ರೆ ಸಾಕಾಗ್ಯದ. ಇವತ್ತು ನೀವು ತಾಯಿಗೆ ಚಿನ್ನ ಕೊಡೋದು ಬೇಕಾಗಿಲ್ಲ, ಇವತ್ತು 3 ಹೊತ್ತು ಅನ್ನ ಹಾಕಿದ್ರೆ ಸಾಕಾಗ್ಯದ. ಇವತ್ತು ನಾಯಿ ಸಾಕ್ತೀರಿ ಹೊರತು ಜನ್ಮ ಕೊಟ್ಟ ತಾಯಿ ಸಾಕಾಕ ಇವತ್ತು ನಿಮ್ಗೆ ಆಗ್ತಾ ಇಲ್ಲ ಅಂತಂದ್ರೆ ಇವತ್ತು ದುರ್ದೈವದ ಸಂಗತಿ. ಅದಕ್ಕೆ ಇವತ್ತು ಕರ್ನಾಟಕದೊಳಗೆ ಜಿಲ್ಲೆ ಜಿಲ್ಲೆ ಒಳಗೊಂದೊಂದು ಇವತ್ತು ಬಹಳ ಜನ ಹೇಳ್ತಿರ್ತಾರೆ ನಮಗೆ, ಯಪ್ಪ ಇವತ್ತು ಮಠಗಳು ಯಾಕೆ ಬೇಕು ಅಂತಂದ್ರೆ ಎಷ್ಟೋ ಮಂದಿ ತಂದೆ ತಾಯಿಗೆ ಅನ್ನ ಹಾಕ್ಲಾರ್ಕ ಇವತ್ತು ಮಠದಾಗ ಇದ್ದು ಇವತ್ತು ಊಟ ಮಾಡಿ ಬದುಕುವಂತಹ ಪರಿಸ್ಥಿತಿಯನ್ನು ನಾವು ನೋಡ್ತೀವಿ. ಇವತ್ತು ಬಸನಗೌಡರು ಮೊನ್ನೆ ಹೇಳ್ತಾ ಇದ್ರು, ಇವತ್ತು ಸಿದ್ದೇಶ್ವರ ಸಂಸ್ಥೆಯಿಂದ ಪ್ರತಿನಿತ್ಯಲೂ ಕೂಡ ದಾಸೋಹವನ್ನು ಹಮ್ಮಿಕೊಂಡಾರಂತ. ಆ ದಾಸೋಹಕ್ಕೆ ಯಾರು ಊಟಕ್ಕೆ ಬರ್ತಾರ ಅಂತಂದ್ರೆ ದೊಡ್ಡ ದೊಡ್ಡ ಪ್ರತಿಷ್ಠಿತ ಏನು ಮನೆತನಗಳದಾವಲ್ಲ, ಆ ಮನೆತನದ ತಂದೆ ತಾಯಿನೇ ಇವತ್ತು ಅಲ್ಲಿ ಊಟಕ್ಕೆ ಬರ್ತಾರ ಅಂತಂದ್ರೆ ಇವತ್ತು ದುರ್ದೈವ ಪರಿಸ್ಥಿತಿ ಎಲ್ಲಿಗೆ ಬಂದದ ಅನ್ನೋದು ಅರ್ಥ ಮಾಡಿಕೊಡ್ರಿ. ಇವತ್ತು ನಾವು ತಂದೆ ತಾಯಿಯನ್ನು ಗೌರವಿಸದೆ ಹೋದ್ರೆ ಮುಂದೆ ನಾವು ಅವ್ರ ವಯಸ್ಸಿಗೆ ಬಂದಾಗ ನಮ್ಮ ಮಕ್ಕಳು ಅದ ಪರಿಸ್ಥಿತಿ ಒಳಗೆ ನೋಡ್ತಾರ ಅನ್ನೋದು ಅದು ಪ್ರತಿಯೊಬ್ಬರಿಗೂ ಕೂಡ ಅರಿವು ಇರಬೇಕಾಗ್ತದೆ. ಅರ್ಥ ಆಯ್ತಲ್ಲ ನಾ ಹೇಳೋದು? ಇವತ್ತು ನೀವು ನಿಮ್ಮ ತಂದೆ ತಾಯಿಗಳಿಗೆ ಕಿಮ್ಮತ್ತು ಕೊಟ್ರೆ ಮುಂದೊಂದು ದಿನ ಆ ತಂದೆ ತಾಯಿಗಳು ನಿಮಗೆ ಕಿಮ್ಮತ್ತು ಕೊಡ್ತಾರ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಜೀವನದೊಳಗೆ ಆ ಮಾತೃ ನಮನ ಅನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳಷ್ಟು ಒಂದು ವಿಶೇಷವಾಗಿರುವಂಥದ್ದು. ಅದರಲ್ಲಿಯೂ ಕೂಡ ನಮ್ಮ ರಾಮಲಿಂಗಯ್ಯನವರು ನಿಜವಾಗ್ಲೂ ಕೂಡ ಅವ್ರ ಬಗ್ಗೆ ನಮಗೆಷ್ಟು ಗೌರವ ಅದ ಅಂತಂದ್ರೆ, ಈ ಭಾಗದೊಳಗೂ ಒಬ್ಬ ಪಟ್ಟದೇವರು ಮಾಡದೇ ಇರುವಂತಹ ಸಾಧನೆಯನ್ನು ಕೇವಲ ರಾಮಲಿಂಗಯ್ಯನವರು 4-6 ವರ್ಷಗಳಲ್ಲಿ ಮಾಡಿದ್ದಾರೆ ಅಂತಂದ್ರೆ ಅವರಿಗೆ ಸಿದ್ಧಿ ಪುರುಷ ಆ ಮಹಾತ್ಮನ ಆಶೀರ್ವಾದ ಮತ್ತು ಜಗದಾದಿ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದ ಅವರ ಮೇಲೆ ಸದಾವಕಾಲ ಇರ್ತದೆ. ಇಂತಹ ನಿರಂತರ ಧಾರ್ಮಿಕ ಕಾರ್ಯಕ್ರಮಗಳು ಈ ಮಠದೊಳಗೆ ನಡೆದುಕೊಂಡು ಬರಲಿ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕಾಗಿ ಹಗಲಿರುಳು ಶ್ರಮವಹಿಸಿ ದುಡಿದಿರುವಂತಹ ಡಾಕ್ಟರ್ ಪ್ರಭುಗೌಡ ಪಾಟೀಲ್ರವರ ಮನೆತನಕ್ಕೂ, ಇನ್ನು ಉಳಿದಿರುವಂತಹ ಎಲ್ಲ ಈ ಊರಿನ ಎಲ್ಲ ಹಿರಿಯರಿಗೂ, ಎಲ್ಲ ಪರಮ ಪೂಜ್ಯರಿಗೂ ಪರಮದಯಾಳು ಪಾರ್ವತಿ ಪರಮೇಶ್ವರರ ಆಶೀರ್ವಾದ, ಜಗದಾದಿ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದ ಸದಾವಕಾಲ ಇರಲಿ.